ಸಿಂಹ ರಾಶಿ ಆಗಸ್ಟ್ 2025 ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಹೊಸ ಆರಂಭಗಳ ಸಮಯ. ಈ ತಿಂಗಳು ನಿಮ್ಮ ವ್ಯಕ್ತಿತ್ವ ಪ್ರಬಲವಾಗಿ ಹೊಳೆಯುತ್ತದೆ. ಹೊಸ ಅವಕಾಶಗಳು ಪ್ರಾರಂಭವಾಗಲಿವೆ. ವ್ಯವಸ್ಥಿತ ಯೋಜನೆ ಮತ್ತು ಧೈರ್ಯದಿಂದ ಮುಂದುವರಿಯಿರಿ. ನೌಕರಿಯಲ್ಲಿ ಗುರುತಿನ ಅವಕಾಶ, ಆತ್ಮವಿಶ್ವಾಸ ಹೆಚ್ಚಾದಂತೆ ಇತರರ ಅಭಿಪ್ರಾಯಗಳತ್ತ ಸಹ ಚಿಂತನಶೀಲವಾಗಿರಿ. ಕುಟುಂಬದಲ್ಲಿ ಹೊಸ ಉತ್ಸವ ಅಥವಾ ಸಂತೋಷದ ಕ್ಷಣಗಳು ಕಾಣಿಸಿಕೊಳ್ಳಲಿದೆ. ಆರೋಗ್ಯದಲ್ಲಿ ಯಕೃತ್ತಿಗೆ ಸಂಬಂಧಿಸಿದ ಸಮಸ್ಯೆ ಕಾಣಬಹುದು. ಗ್ರಹಸ್ಥಿತಿಗಳ ಸಂದೇಶ. ಸೂರ್ಯ ಮತ್ತು ಬುಧ ಲಗ್ನದಲ್ಲಿ ಆತ್ಮವಿಶ್ವಾಸ ಜಾಸ್ತಿ, ಆದರೆ ಅಹಂಕಾರದಿಂದ ದೂರವಿರಿ. ಮಂಗಳ ದ್ವಿತೀಯ ಭಾವದಲ್ಲಿ ಧನ ಸಂಗ್ರಹಕ್ಕೆ ತೀವ್ರ ಶ್ರಮ. ಮಾತುಗಳಲ್ಲಿ ತೀಕ್ಷ್ಣತೆ ಇರಬಹುದು. ಶನಿ ಏಳನೇ ಭಾವದಲ್ಲಿ ವೈವಾಹಿಕ ಜೀವನದಲ್ಲಿ ಸಹನೆಯ ಅಗತ್ಯ. ಒಪ್ಪಂದಗಳಲ್ಲಿ ಸ್ಪಷ್ಟತೆ ಇರಲಿ. ರೊಮ್ಯಾಂಟಿಕ್ ಸಂಬಂಧಗಳು ಪ್ರಗತಿಶೀಲ. ಪರಿಹಾರ: ಮಂಗಳವಾರದಂದು ದಾಳಿಂಬೆ ಅಥವಾ ಕೆಂಪು ಹಣ್ಣುಗಳನ್ನು ಬಡವರಿಗೆ ದಾನ ಮಾಡಿ. ಓಂ ಗಣಿ ಸೂರ್ಯಾಯ ನಮಃ ಜಪಿಸಿ. ಕೆಂಪು ಬಟ್ಟೆ ಧರಿಸಿ. ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮತ್ತು ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ. ಆನನ್ಯ jyotish ಕಾಸ್ಮಿಕ್ಸ್ನಲ್ಲಿ ವಾಟ್ಸಾಪ್ ಮಾಡಿ ಕೆಳಗಿನ ಸಂಖ್ಯೆಗೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆನನ್ಯ jyotish ಕಾಸ್ಮಿಕ್ಸ್ ಚಾನೆಲ್ಗೆ. ಬೆಲ್ ಐಕಾನ್ ಒತ್ತಿ, ಮುಂದಿನ ಭವಿಷ್ಯವಾಣಿ ಮೊದಲಿಗೆ ನಿಮಗೆ ಸಿಗಲಿ.